ಹಾಯ್ ಎಲ್ರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ಸೂಪ್ ಹಾಗೂ ಉದ್ದಿನ ಬೋಂಡ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಇನ್ಸ್ಟೆಂಟಾಗಿ ತುಂಬಾ ರುಚಿಯಾಗಿರುವಂತಹ ಉದ್ದಿನ ಬೋಂಡನ ಯಾವ ಥರ ಮಾಡೋದು ಏನು ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಂದರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತನ್ನೋರು ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ. ಓಕೆ, ಯಾವ ಥರ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಒಂದು ಪ್ಯಾನಿಗೆ ಒಂದು ಕಪ್ಪಷ್ಟು ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ಹಾಕಿ ಚೆನ್ನಾಗಿ ಈ ಥರ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡ್ತಾ ಇದ್ರಲ್ವ, ಕೆಂಪಗಾಗೋ ತನಕ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೆಂಪಗಾಗಬೇಕು, ತೀರಾ ಕೆಂಪಗಾಗ್ಬೋದು. ನೋಡ್ತಾ ಇದ್ರಲ್ವ, ಈ ಥರ ಕೆಂಪ್ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನಾನು ಒಂದು ಕುಕ್ಕರಿಗೆ ಒಂದು ಗ್ಲಾಸಷ್ಟು ನೀರು ಹಾಕಿ ಹಾಗೆ ಹೆಸರುಬೇಳೆ ಬೆಚ್ಚಗೆ ಮಾಡ್ಕೊಂಡಿರುವಂಥ ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ನೀವು ಹೆಸರುಬೇಳೆ ಹಾಕ್ಕೊಳ್ಬೇಕಾಗುತ್ತೆ. ಹೆಸರುಬೇಳೆ ಹಾಕಿದ್ಮೇಲೆ ನಾ ಮೂರು ಟೊಮೆಟೊನ ಈ ಥರ ದೊಡ್ಡ ದೊಡ್ಡವಾಗಿ ಹೆಚ್ಚಿಟ್ಕೊಂಡಿರೋಂಥ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಂಟು ಹಸಿಮೆಣ್ಸಿನ್ಕಾಯಿ ಈ ಥರ ಒಂದರಲ್ಲಿ ಎರಡು ಕಟ್ ಮಾಡಿ ಇಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೊಂಡ್ಮೇಲೆ ಇದಕ್ಕೆ ನೀವು ಬೆಳ್ಳುಳ್ಳಿ ಹಾಗೂ ಈರುಳ್ಳಿ ಈರುಳ್ಳಿ ಏನೂ ಹಾಕೋದು ಬೇಕಾಗಿಲ್ಲ. ಹಾಗೆ ನೀವು ಹಾಗೆ ನೀವು ಸಾಂಬಾರನ್ನ ಮಾಡ್ಕೊಳ್ಬೋದು. ಇವಾಗ ನಾನು ಒಂದು ಕುಕ್ಕರಿಗೆ ಮುಚ್ಚಳ ಮೂರು ವಿಸಿಲ್ ಹಾಕೋ ತನಕ ಮುಚ್ಚಳ ಮುಚ್ಚಬೇಕು. ಮೂರು ವಿಸಿಲ್ ಆದಮೇಲೆ ಒಂದು ಸೈಡಿಗೆ ಒಂದು ಪ್ಯಾನಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಇತ್ತು ನಡೆಯುತ್ತೆ. ಓಕೆ, ಇವಾಗ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಂಡ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವೆಲ್ಲ ಹಾಕೊಂಡ್ಮೇಲೆ ಇವಾಗ ನಾವು ಮುಗುಚಿ ಇಟ್ಕೊಂಡಿರುವಂತಹ ಬೇಳೆ, ಕುದಿಸಿ ಇಟ್ಕೊಂಡಿರುವಂಥ ಬೇಳೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಇವಾಗ ಬೇಳೆ ಹಾಕ್ಕೊಳ್ಬೇಕು. ತೀರ ನೀರಾಗಬಾರ್ದು, ಸ್ವಲ್ಪ ಗಟ್ಟಿ ಇತ್ತಪ್ಪ ಅಂತಂದರೆ ಚೆನ್ನಾಗಾಗುತ್ತೆ. ಬೋಂಡದಲ್ಲಿ ಈ ಥರ ಸೂಪ್ ಮಾಡ್ಕೊಂಡು ತಿಂದ್ರಪ್ಪ ಅಂತಂದರೆ ಎಷ್ಟು ಇಷ್ಟ ಇಷ್ಟಪಡ್ತಾರೆ ಗೊತ್ತಾ, ಮಕ್ಕಳಿಗಾಗಿರ್ಬೋದು ಯಾರಾದರೂ ನಿಮ್ಮ ಮನೆಗೆ ಗೆಸ್ಟ್ ಬಂದಾಗ ಈ ಥರ ಬೋಂಡ ಹಾಗೂ ಸೂಪ್ನ ಮಾಡಿಕೊಟ್ರೆ ಅಷ್ಟು ಇಷ್ಟಪಟ್ಟು ತಿಂತಾರೆ. ಓಕೆ, ಇವಾಗ ನಾನು ಬೋಂಡ ಎಲ್ಲ ಬೇಳೆ ಎಲ್ಲ ಮುಗುಚಿಡುವಂತಹ ಬೇಳೆನ ಇವಾಗ ಒಗ್ಗರಣೆಗೆ ಹಾಕ್ಕೊಂಡಿನಿ. ಒಗ್ಗರಣೆಗೆ ಹಾಕೊಂಡ್ಮೇಲೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕೊಂಡ್ಮೇಲೆ ಮೇಲ್ಗಡೆ ನಾನಿವಾಗ ಕೊತ್ತಂಬರಿ ಉದುರಿಸ್ಕೊಳ್ತಾ ಇದ್ದೇನೆ. ನೋಡ್ತಾ ಇದ್ರಲ್ಲ, ಈ ಥರ ಕೊತ್ತಂಬರಿ ಕೊತ್ತಂಬರಿ ಉದುರಿಸ್ಕೊಂಡ್ಮೇಲೆ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಕೈಯಾಡಿಸ್ಬೇಕು, ಸ್ವಲ್ಪ ಕಲಸ್ಬೇಕಾಗುತ್ತೆ. ಓಕೆ, ಇವಾಗ ಈ ಥರ ಕಲಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಳ ಅಂಟೋ ಸಾಧ್ಯತೆ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಫಸ್ಟು ನೀವು ಈ ಥರ ಕ ಕಲಸಿದ್ರೆ ಕಲಸಿದ ಮೇಲೆ ಸೂಪ್ ಚೆನ್ನಾಗಿ ರೆಡಿ ಆಗುತ್ತೆ. ಓಕೆ, ಇವಾಗ ಇದನ್ನು ನಾನು ಕಲಿಸ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಈ ಥರ ಸ್ವಲ್ಪ ಕುದ್ರೆ ಸಾಕಾಗುತ್ತೆ, ಸೂಪ್ ರೆಡಿ ಆಯಿತು. ಓಕೆ, ನೋಡ್ತಾ ಇದ್ರಲ್ವ, ಇವಾಗ ಸೂಪ್ ರೆಡಿ ಆಗಿದೆ. ಇದನ್ನು ನೀವು ಬೋಂಡದ ಈ ಥರ ಸೂಪ್ ಇತ್ತಪ್ಪ ಅಂತಂದರೆ ನಿಜಕ್ಕೂ ತುಂಬ ಚೆನ್ನಾಗಿರುತ್ತೆ ಉದ್ದಿನ ಬೋಂಡ. ಓಕೆ, ಇವಾಗ ನಾನು ಇವಾಗ ಉದ್ದಿನ ಬೇಳೆನ ಉದ್ದಿನ ಗುಂಡನ್ನ ಈ ಥರ ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನೇ ನಾನು ನಾ ಸಿಕ್ಸ್ ಅವರು ನೆನೆಸಿಟ್ಕೊಂಡಿದ್ದೀನಿ. ನೀವು ಸಹ ಅಷ್ಟೇ, ನೀವು ಮಾಡಬೇಕು ಅಂತ ಅನಿಸಿತಪ್ಪ ಅಂತಂದರೆ ನೀವು ರಾತ್ರಿನೇ ನೆನೆ ಇಟ್ಕೊಳ್ಬೇಕಾಗುತ್ತೆ. ನೆನೆ ಹಾಕ್ಕೊಂಡು ನೆನೆ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ನೆನೆಸಿಟ್ಕೊಂಡಿರುವಂಥ ಉದ್ದಿನ ಗುಂಡನ್ನ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ನೀವು ಜಾಸ್ತಿ ನೀರು ಹಾಕೋದು ಬೇಕಾಗಿಲ್ಲ, ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ಜಾಸ್ತಿ ನೀರು ಹಾಕ್ರಪ್ಪ ಅಂತಂದರೆ ಜಿಗಿ ಬರ್ತವೆ ಉದ್ದಿನ ಗುಂಡು, ಹಿಟ್ಟು ಬಹಳ ಜಿಗಿ ಬರುತ್ತೆ ಬೋಂಡ. ಅದಕ್ಕೆ ನೀವು ಎರಡೇ ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ನಾನು ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕೊಂಡ್ಮೇಲೆ ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಾಗಿದೆ ಅಂತ. ಇಷ್ಟು ಚೆನ್ನಾಗಿ ಆಗಬೇಕು ಉದ್ದಿನ ಉದ್ದಿನ ಹಿಟ್ಟು ಅಂತಂದರೆ ಈ ಥರ ಮೆಜರ್ಮೆಂಟಲ್ಲಿ ಇರಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ ಯಾವ ಥರ ಇರಬೇಕು ಅಂತ ಅನ್ನೋದನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಮೆಜರ್ಮೆಂಟಲ್ಲಿ ಇರಬೇಕನ್ ಆಗುತ್ತೆ. ನಾವು ನೀರು ಜಾಸ್ತಿನೇ ಮುಟ್ಸೋ ಹಾಗಿಲ್ಲ, ಎರಡೇ ಎರಡು ಟೇಬಲ್ ಸ್ಪೂನಷ್ಟು ನೀರು ಮುಟ್ಸಿದ್ರೆ ಸಾಕಾಗುತ್ತೆ. ಓಕೆ, ಇವಾಗ ಹಿಟ್ಟನ್ನು ನಾನು ನಿಮಗೆ ತೋರಿಸಿದ್ದೀನಿ. ತೀರಾ ಸಣ್ಣಗಾಗಬೇಕು, ಜುರಿ ಜುರಿ ಆಗಬಾರ್ದು ಹಿಟ್ಟು. ಹಂಗಾದರೆ ನೀವು ಬೋಂಡ ಎಷ್ಟು ಚೆನ್ನಾಗಿ ಹಾಕ್ತಿರೋ ಅಷ್ಟು ಚೆನ್ನಾಗಾಗುತ್ತೆ. ಬೋಂಡ ಇನ್ನೂ ಚೆನ್ನಾಗಿ ಸೂಪರಾಗಿ ಹಾಗೂ ಗರಿ ಗರಿಯಾಗಿ ಬರ್ತವೆ. ಓಕೆ, ಇವಾಗ ಹಿಟ್ಟನ್ನು ನಾನು ಹಿಟ್ಟನ್ನ ಎಲ್ಲದನ್ನು ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಗೂ ಈರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ, ಪುದೀನ ಹಾಗೂ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಹಸೆ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ನೀವು ಎಷ್ಟು ಮಾಡ್ತಾ ಇರ್ತೀರೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಹಾಕೊಂಡ್ಮೇಲೆ ಇದಕ್ಕೆ ಒಂದು ಸ್ಪೂನ್ ಸಹಾಯದಿಂದ ಫಸ್ಟು ಕಲಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಸ್ಪೂನ್ ಸಹಾಯದಿಂದ ಕಲಿಸ್ಕೊಳ್ಬೇಕಾಗುತ್ತೆ. ನೀವು ಹಿಟ್ಟು ಮಿಕ್ಸಿಗೆ ಹಾಕುವಾಗ ಏನಪ್ಪ ಅಂತಂದರೆ ನೀರು ಜಾಸ್ತಿ ಹಾಕಿದ್ರಪ್ಪ ಅಂತಂದರೆ ಬೋಂಡ ಜಿಗಿ ಬರ್ತವೆ. ನೀರು ನೀವು ಎಷ್ಟು ಕಡಿಮೆ ಹಾಕಿ ಸ್ವಲ್ಪ ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದ್ರು ಮಾಡಿದ್ರಪ್ಪ ಅಂತಂದರೆ ತುಂಬ ಚೆನ್ನಾಗಿ ಹಿಟ್ಟು ರೆಡಿ ಆಗುತ್ತೆ. ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಚೆನ್ನಾಗಿ ಕ ಕೈಲೇ ಕಲಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಈ ಥರ ಚೆನ್ನಾಗಿ ಕೈಲೇ ಕಲಸಿದ್ರಪ್ಪ ಅಂತಂದರೆ ಬೋಂಡ ನಿಜಕ್ಕೂ ಅಷ್ಟು ಟೇಸ್ಟಿಯಾಗಿ ಬರ್ತವೆ, ಅಷ್ಟು ಸೂಪರಾಗಿ ಬರ್ತವೆ. ಓಕೆ, ಇವಾಗ ನಾನು ನಿಮಗೆ ಕಲಸೋದು ಸಹ ನಿಮಗೆ ನಿಮಗೆ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಒಂದು ಐದು ನಿಮಿಷ ಗರಗರ ಅಂತ ತಿರುಗಿಸ್ತಾನೆ ಇರಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಐದು ನಿಮಿಷ ಗರಗರ ಅಂತ ತಿರುಗಿಸಿದ್ರಪ್ಪ ಅಂತಂದರೆ ಬೋಂಡ ಸು ಬೋಂಡ ಅಷ್ಟು ಚೆನ್ನಾಗಿ ಬರ್ತವೆ. ಓಕೆ, ಇವಾಗ ಹಿಟ್ಟು ಇವಾಗ ರೆಡಿ ಆಯಿತು. ಇಷ್ಟು ಈ ಥರ ಇರಬೇಕು ಹಿಟ್ಟು. ಇವಾಗ ನಾನು ಫ್ರೀಡಮ್ ಆಯಿಲ್ ಸನ್ಫ್ಲವರ್ ಆಯಿಲ್ನ ಇವಾಗ ಫ್ರೀಡಮ್ ಆಯಿಲ್ನ ನಾನು ಇವಾಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗಿದೆ. ಇವಾಗ ಒಂದೊಂದೇ ಆಗಿ ಒಂದೊಂದಾಗಿ ಈ ಥರ ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಸಣ್ಣ ಬೇಕಂತಂದರೆ ಸಣ್ಣ ಹಾಕ್ಕೊಳ್ಬೋದು, ದೊಡ್ಡ ಬೇಕಪ್ಪ ಅಂತಂದರೆ ದೊಡ್ಡ ಸಹ ಹಾಕ್ಕೊಳ್ಬೋದು ಬೋಂಡನ. ಓಕೆ, ನೋಡ್ತಾ ಇದ್ರಲ್ವ, ಈ ಥರ ಹಾಕ್ಕೊಳ್ಬೇಕಾಗುತ್ತೆ. ಬೋಂಡ ಅಷ್ಟು ಚೆನ್ನಾಗಿ ಆಗ್ತವೆ ನಿಜವಾಗ್ಲೂ. ಫಸ್ಟು ಮೇನ್ ಪ್ಯಾಟರ್ನ್ ಏನಪ್ಪ ಅಂತಂದರೆ ಹಿಟ್ಟು ನೀವು ಯಾವ ಥರ ರೆಡಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಓಕೆನಾ? ಓಕೆ, ಇವಾಗ ಹಿಟ್ಟು ಯಾವ ಥರ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಹಿಟ್ಟು ಅಷ್ಟು ಚೆನ್ನಾಗಿ ಆಗ್ತವೆ. ಹಿಟ್ಟು ಚೆನ್ನಾಗಿತ್ತಪ್ಪ ಅಂತಂದರೆ ಬೋಂಡ ಸಹ ಅಷ್ಟು ಚೆನ್ನಾಗಿ ಆಗ್ತವೆ. ಓಕೆ, ಇವಾಗ ನಾ ಎಣ್ಣೆಯಲ್ಲಿ ಒಂದು ಸ್ವಲ್ಪ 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 ಹಾಕಿದರೆ ಆಯಿತು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕಂದು ಬಣ್ಣ ಬರೋ ತನಕ, ಗೋಲ್ಡನ್ ಕಲರ್ ಬರೋ ತನಕ ಈ ಥರ ಬೇಯಿಸ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ಗೋಲ್ಡನ್ ಕಲರ್ ಆಗಿದೆ, ಎಷ್ಟು ಕೆಂಪಗಾಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಬೋಂಡ, ಉದ್ದಿನ ಬೋಂಡ ಅಷ್ಟು ಚೆನ್ನಾಗಾಗಿದೆ ನಿಜಕ್ಕೂ. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗಿದ್ದಾವೆ ಅಂತ. ಇವತ್ತಿನ ರೆಸಿಪಿ ಉದ್ದಿನ ಬೋಂಡ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತನ್ನೋರು ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳುತ್ತಾ. ಓಕೆ, ಇವಾಗ ಎಣ್ಣೆ ಕಾದಿದೆ ಅಲ್ವಾ, ನಾ ಇನ್ನೊಂದು ಸಾರಿ ಸಹ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ ಉದ್ದಿನ ಬೋಂಡನ. ಓಕೆ, ಇವಾಗ ಸ್ವ ಸ್ವಲ್ಪ ಸ್ವ ಸ್ವಲ್ಪ ಹಿಟ್ಟು ತೊಗೊಂಡು ತೊಗೊಂಡು ನೀವು ಕೈಯಲ್ಲಿ ಜಾಸ್ತಿ ಹಿಟ್ಟು ತೊಗೊಳಕ್ಕೆ ಹೋಗ್ಬಾರ್ದು, ಸ್ವ ಸ್ವಲ್ಪ ತೊಗೊಳ್ಬೇಕು ಹಿಟ್ಟು. ಸ್ವ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಉದ್ದಿನ ಬೋಂಡನ ಬಿಡಬೇಕಾಗುತ್ತೆ, ಎಣ್ಣೆಯಲ್ಲಿ ಬಿಡಬೇಕಾಗುತ್ತೆ. ಇವಾಗ ನೋಡ್ತಾ ಇದ್ರಲ್ಲ, ನಾನು ಇವಾಗ ಹಾಕಿ ನಿಮಗೆ ಮೆಥಡನ್ನ ತೋರಿಸ್ತಾ ಇದ್ದೀನಿ ಯಾವ ಥರ ಹಾಕಬೇಕು ಅಂತ ಅನ್ನೋದನ್ನು. ಓಕೆ, ಇವಾಗ ಇವಾಗ ಒಂದು ಸ್ಪೂನ್ ತ ಹಾಕೋದಾದ್ಮೇಲೆ ಒಂದು ಸ್ಪೂನ್ ತೊಗೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಫಸ್ಟು. ಈ ಥರ ಜಾಲಿ ಸೌಟ್ ತೊಗೊಂಡು ನಾ ಇವಾಗ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಆಗಿದ್ದಾವೆ ಬೋಂಡ ಅಂತಂದು. ನಿಜಕ್ಕೂ ತುಂಬಾ ಟೇಸ್ಟಿಯಾಗಿರುವಂತಹ ಉದ್ದಿನ ಬೋಂಡ ಹಾಗೂ ಸೂಪ್ನ ಇವತ್ತಿನ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಓಕೆ, ಇವಾಗ ಎಷ್ಟು ಚೆನ್ನಾಗಾಗಿದೆ ನೋಡಿರಿ, ಎಷ್ಟು ಚೆನ್ನಾಗಾಗಿದ್ದಾವೆ ಅಂತ. ಇದನ್ನು ನಾನಿವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ನೋಡ್ತಾ ಇದ್ರಲ್ವ ಉದ್ದಿನ ಬೋಂಡ ಹಾಗೂ ಸೂಪ್ನ. ಇವತ್ತಿನ ರೆಸಿಪಿ ಉದ್ದಿನ ಬೋಂಡ ಹಾಗೂ ಸೂಪ್ ನಿಮಗೆ ಇಷ್ಟ ಆಯ್ತಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ತಾ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ರೆಸಿಪಿ ಉದ್ದಿನ ಬೋಂಡ ಹಾಗೂ ಸೂಪ್ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಹಾಗೂ ಸಬ್ಸ್ಕ್ರೈಬರ್ ಆಗಿ. ನೋಡಿ, ಇವಾಗ ಒಂದು ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೇನೆ ರಿಯಲ್ ಆಗಿ ಒಂದು ಕಟ್ ಮಾಡಿ ಎಷ್ಟು ಚೆನ್ನಾಗಾಗಿದ್ದಾವೆ ಅಂತಂದರೆ ಅಷ್ಟು ಸ್ಮೂತಾಗಿ ಆಗಿದ್ದಾವೆ ಹಾಗೂ ಅಷ್ಟು ಚೆನ್ನಾಗಿ ಗರಿ ಗರಿಯಾಗೂ ಸಹ ಆಗಿದೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂತಂದರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಇನ್ನೂ ಯಾರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತನ್ನೋರು ಪ್ಲೀಸ್ ಬೇಗ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳ್ತಾ, ಓಕೆ, ಬಾಯ್ ಬಾಯ್.